కాంగ్రెస్ నెంబర్ డిజిట్ అండ్ యాక్టివ్ అంటే హెలిట్ సెకండరీ చెంజ్ వస్తుంది ఆ కోపస్య ఇవి రాజధాని నెలయరికి ఫారం మొదలు వచ్చింది అంటే ఇముందే ರಾಜ್ಯದ ಜನ ಬೆಲೆ ಏರಿಕೆ ಒಂದನ್ನೇ ನೋಡ್ಬೇಕು ಬೇರೆ ಏನಿಲ್ಲ ನೋ ಡೆವಲಪ್ಮೆಂಟ್ ನೋ ಡೆವಲಪ್ಮೆಂಟ್ ಓನ್ಲಿ ಬೆಲೆ ಏರಿಕೆ ಈಗಾಗಲೇ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯನ್ನು ಮಾಡಿ ಸಿಮೆಂಟ್ ಇರ್ಬೋದು ಕಬ್ಬಿಣ ಇರ್ಬೋದು ತರಕಾರಿ ಇರ್ಬೋದು ರೇಷನ್ ಇರ್ಬೋದು ಎಲ್ಲ ಬೆಲೆಗಳು ರೈಸ್ ಆಗಿದೆ ರೈತರ ಉಳುಮೆ ಮಾಡೋಕ್ಕೂ ಬೆಲೆ ಜಾಸ್ತಿ ಆಗಿದೆ ಪೆಟ್ರೋಲ್ ಡೀಸಲು ಪೆಟ್ರೋಲು ಈಗ ಏಕಾಏಕಿ ಸುಮಾರು ಹಾಲಿನ ದರನೂ ಕೂಡ ಎರಡು ರೂಪಾಯಿ ಜಾಸ್ತಿ ಮಾಡಿದೆ ಕಳೆದ ವರ್ಷ ಹಾಲಿನ ದರ ಮೂರು ರೂಪಾಯಿ ಜಾಸ್ತಿ ಮಾಡಿದ್ರು ಕಳೆದ ವರ್ಷ ಇದೇ ಒಂದು ವರ್ಷದ ಹಿಂದೆ ಮೂರು ರೂಪಾಯಿ ಜಾಸ್ತಿ ಮಾಡಿದ್ರು ಮತ್ತೆ ಎರಡು ರೂಪಾಯಿ ಜಾಸ್ತಿ ಮಾಡಿದ್ದೆ ಅಂದರೆ ಬೆಳಗ್ಗೆ ಎದ್ದು ಮಕ್ಕಳು ಹಾಲು ಕುಡಿಯೋಕ್ಕೂ ಜಾಸ್ತಿ ಸಂಜೆ ಮನೆ ಯಜಮಾನ ಏನೋ ಕೂಲಿ ಮಾಡ್ಕೊಂಬಂದು ಆಲ್ಕೋಹಾಲ್ ಕೂಲಿಯೋಕು ಐವತ್ತು ರೂಪಾಯಿ ಜಾಸ್ತಿ ಬರ್ತೀವಿ ಅಂದರೆ ಈ ಸರ್ಕಾರ ಮೋಸದಿಂದ ಚುನಾವಣೆಗೆ ಮುಂಚೆ ಸಿದ್ದರಾಮಯ್ಯ ಹೇಳಿದ್ದು ಚುನಾವಣೆಗೆ ಮುಂಚೆ ನೀವು ನಮ್ಮನ್ನು ಗೆಲ್ಸಿರಿ ಪೆಟ್ರೋಲ್ ಬೆಲೆ ಕಡಿಮೆ ಮಾಡ್ತೀರಿ ಡೀಸೆಲ್ ಕಡಿಮೆ ಮಾಡ್ತೀರಿ ಹಾಲಿನ ಬೆಲೆ ಕಡಿಮೆ ಮಾಡ್ತೀರಿ ಎಲ್ಲ ಬೆಲೆಗಳನ್ನ ಕಡಿಮೆ ಮಾಡ್ತೀನಿ ಅಂತ ಹೇಳಿದಂಥ ಸಿದ್ದರಾಮಯ್ಯ ಇವತ್ತು ಎಷ್ಟು ನಾಲ್ಗೆ ನಿಮಗೆ ಅಂತ ನಾನು ಕೇಳು ಇಷ್ಟು ನಾಲ್ಗೆ ಇದೆ ನೀವು ನಮ್ಗೆ ಹೇಳಿದ್ರಿ ಅವರಿಗೆ ಒಂದು ರೂಪಾಯಿ ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿ ನಿಮಗೆ ಮಾನ ಮರ್ಯಾದೆ ಇದೆಯಾ ಅಂತ ಸಿದ್ದರಾಮಯ್ಯವರೇ ಕಾಂಗ್ರೆಸ್ ಅವರೇ ನಿಮಗೆ ಮಾನ ಮರ್ಯಾದೆ ಇದೆಯಾ